ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ,
ಹಲೋ,
ನಮಸ್ತೆ ಮೇಡಮ್, ಎಲ್ಲಿಂದ ಕರೆ ಮಾಡ್ತಿದ್ದೀರಾ, ಏನು ಹೆಸರು,
ನಮಸ್ತೆ ಮೇಡಮ್, ನಾವಿಲ್ಲಿ ಚಿಕ್ಕಮಂಗ್ಳೂರಿಂದ ಕಾಲ್ ಮಾಡ್ತಿರೋದು ಮ್ಯಾಮ್. ನಮ್ಮ ಮಗಳ ಬಗ್ಗೆ ಕೇಳಬೇಕಿತ್ತು.
ಯಾರ ಬಗ್ಗೆ? ಓಕೆ, ಡೇಟ್ ಆಫ್ ಬರ್ತ್ ಹೇಳಿ.
9
ಓಕೆ
ಜನವರಿ
ಓಕೆ
1996,
ಓಕೆ, ಹುಟ್ಟಿದ ಸಮಯ?
2:05 ಬೆಳಗಿನ ಜಾವ AM madam.
Okay, ಹುಟ್ಟಿದೂರು?
ಊರು ಚಿಕ್ಕಮಗಳೂರು.
ಮಂಗಳೂರು. ಓಕೆ ಮೇಡಮ್, ಏನು ಪ್ರಶ್ನೆ ಇದಕ್ಕೆ?
ಮದುವೆ ಬಗ್ಗೆ ಕೇಳಬೇಕಿತ್ತು ಗುರೂಜಿ.
ಹಾಂ,
ನಮಸ್ಕಾರ. ಕರ್ಕಾಟಕ ರಾಶಿಯಲ್ಲಿ ಹುಟ್ಟಿದ್ದಾರೆ, ಆಶ್ಲೇಷ ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ.
ಹಾಂ, ನಮಸ್ತೆ ಮ್ಯಾಮ್. ಹೌದು.
ಶುಕ್ರದಶ ಮುಂದಿನ ವರ್ಷ ಇನ್ನು 1.25 ವರ್ಷ ಆದ ನಂತರ ಶುಕ್ರ ಮುಗಿದೋಗುತ್ತೆ. ಶುಕ್ರನ ಕಾಂಬಿನೇಷನಲ್ಲಿ 2 7 ಅಂಡರ್ಗ್ರೌಂಡಲ್ಲಿದೆ.
Okay
ಆಮೇಲೆ ಸೂರ್ಯನ ಕಾಂಬಿನೇಷನ್ನು 4 1 8 ಬರೋದ್ರಿಂದ ದಯಮಾಡಿ ಫೋರ್ಸ್ ಮಾಡಿ ನೆಕ್ಸ್ಟ್ ಇಯರ್ ಒಳಗಡೆ ಮದುವೆ ಆಗಿಲ್ಲ ಅಂದರೆ 2027 ಆದಮೇಲೆ ಇನ್ನೂ 4-5 ವರ್ಷ ಮುಂದೆ ಹೋಗುತ್ತೆ. ಸೊ ಇವಾಗ ಸೂಕ್ತವಾಗಿ ಮದುವೆ ವಿಚಾರದಲ್ಲಿ ಬಂದಿದೆ, ಅವ್ರಿಗೆ ಆಸಕ್ತಿನ ಕ್ರಿಯೇಟ್ ಮಾಡಬೇಕು.
okay
ಮಾನಸಿಕವಾಗಿ ಆಸಕ್ತಿ ಕಮ್ಮಿ ಇದೆ, 4 ಅಂತ ಬಂದಾಗ ಆಸಕ್ತಿ ಕಮ್ಮಿ ಇರುತ್ತೆ ಮ್ಯಾರೇಜಲ್ಲಿ. ಸೊ ಅವ್ರಿಗೆ create ಮಾಡಬೇಕು.
okay
ಅದು ಸೆಟ್ ಆಗಿಲ್ಲ, ಇದು ಸೆಟ್ ಆಗಿಲ್ಲ ಅನ್ನೋದು ತಪ್ಪು. ಈ 4 ಅನ್ನೋದು ಬರಬಾರ್ದು ಯಾವಾಗಲೂ ಕೂಡ ದಶಾದಲ್ಲಿ. 4 ಅಂತ ಬಂದರೆ ಅವ್ರಿಗೆ ಅಷ್ಟು ಇಂಟ್ರೆಸ್ಟ್ ಇರಲ್ಲ, ತೋರಿಸಿದ್ದು ಬೇರೆ ಬೇರೆ ಕತೆ ಅಥವಾ ಆ ರೂಪ ಈ ರೂಪ ಕೊಡ್ಬೋದು.
okay.
ಕೆಲವೊಂದು ಓಕೆ ಅಂತಕ್ಕಂಥದ್ದು ನಿಮಗೆ ಜಾತಕದಿಂದ ಕ್ಯಾನ್ಸಲ್ ಆಗುತ್ತೆ. ಸೊ ಶೀಘ್ರವಾಗಿ ಮಾರ್ಚ್ ಇಂದ ಏಪ್ರಿಲ್ ಮೇ ಒಳಗಡೆ ಯಾವ್ದು ಸಿಗುತ್ತೋ ಬಲವಂತವಾಗಿ ಸ್ಟ್ರಿಕ್ಟಾಗಿ ಮಾಡಿಕೊಳ್ಳೇಬೇಕು ಅಂತ ಹೇಳಿ ಸ್ವಲ್ಪ ಸಾಫ್ಟ್ ಕಾರ್ನರ್ ತೋರಿಸ್ಬೇಡಿ. ಯಾಕಂದರೆ ಸೂರ್ಯದಶ ಬಂದಾಗ ಮದುವೆನೇ ಇಲ್ದಂಗೆ 3-4 ಇಯರ್ಸ್ ಮುಂದೆ ಹೋದಾಗ 35 ಆಗಿಬಿಡುತ್ತೆ. ಈಗ ಸದ್ಯದ ಪೀರಿಯಡಲ್ಲಿ ಸ್ವಲ್ಪ ಬಂದು ಮಾತುಕತೆಯಾಗಿ ತೋರಿಸ್ತಾ ಇದೆ. 3 2 7 ಅಂತಂದರೆ ಮೂರನೇ ಮನೆ ಮಾತುಕತೆ, 2 7 ಮದುವೆ ವಿಚಾರ. ಒಳ್ಳೆಯದಾಗಲಿ.
ಓಕೆ, ಧನ್ಯವಾದ ಮೇಡಮ್. ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ,
ಹಲೋ, ನಮಸ್ಕಾರ.
ನಮಸ್ತೆ, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಹಾಸನದಿಂದ ಶಶಿಕಲಾ ಅಂತ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು? ಡೇಟ್ ಆಫ್ ಬರ್ತ್ ಹೇಳಿ.
ಮಗಳು ಪ್ರೆಗ್ನೆಂಟ್ ಇದ್ದಾಳೆ. ಅದು ಪ್ರಶ್ನಾಶಾಸ್ತ್ರ ಕೇಳಲಾ, ಡೇಟ್ ಆಫ್ ಬರ್ತ್ ಹೇಳಲಾ?
ಪ್ರಶ್ನಾಶಾಸ್ತ್ರ.
ಇದ್ದಾಳೆ, ಹೇಗಿದ್ದಾಳೆ, ಹೇಗಿರುತ್ತೆ ಅಂತ ಕೇಳೋಕ್ಕೆ.
ಓಕೆ, ಪ್ರಶ್ನೆಶಾಸ್ತ್ರದಲ್ಲೇ ಕೇಳಿ, ನಂಬರ್ ಹೇಳಿ. 1ರಿಂದ 249.
24.
24. ಓಕೆ ಮೇಡಮ್, ಮಾತಾಡಿ ಗುರುಜಿತ.
ನಮಸ್ಕಾರ. ನಮಸ್ಕಾರ.
ನಮಸ್ಕಾರ ಗುರುಗಳೇ, ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀನಿ. ಮೂರನೇ ಮನೆ, ಏಳನೇ ಮನೆ, ಎಂಟನೇ ಮನೆ ಇದೆಲ್ಲ ನಾರ್ಮಲ್ ಬರ್ತಾ ಇದೆ. ಚೈಲ್ಡ್ ಬರ್ತ್ಗೆ ಇದೆಲ್ಲ ನ್ಯೂಟ್ರಲ್ ಮನೆಗಳು, ಯಾವುದೇ ರೀತಿಯ ನೆಗೆಟಿವಿಟಿ ಇಲ್ಲ. ಅರ್ಥ ಆಯ್ತಾ?
Thank you, ನಮಸ್ಕಾರ.
ಪಾಸಿಟಿವ್ ಇಲ್ಲ, ನೆಗೆಟಿವ್ ಇಲ್ಲ. ಇದು ಮೊದಲನೇ ಮಗುನ,
ಹಾಂ, ಹೌದು, ಮೊದಲನೇದು ಮೇಯಲ್ಲಿ ಡೇಟ್ ಕೊಟ್ಟಿದ್ದಾರೆ ಡೆಲಿವರಿಗೆ.
ಏನೂ ತೊಂದರೆ ಇಲ್ಲ, ನಾರ್ಮಲ್ ಅಂತ ಬಂದಿದೆ. Third house, seventh house, doctor ಒಳ್ಳೆಯವ್ರು ಸಿಗ್ತಾರೆ. ಏಳನೇ ಮನೆ ಅಂದರೆ ಡಾಕ್ಟ್ರು. ಓಕೆ, ಯಾವುದೇ ರೀತಿಯಲ್ಲ ಸ್ವಲ್ಪ ಲೇಬರ್ ಪೇಯ್ನ್ ಬರುತ್ತೆ, ಸಿ ಸೆಕ್ಷನ್ ಆಗ್ತಕ್ಕಂಥ ಸಾಧ್ಯತೆ ಇದೆ.
ಹ್ಞೂ,
ಒಳ್ಳೆಯದಾಗಲಿ.
ಓಕೆ, ಧನ್ಯವಾದ ಮೇಡಮ್.
ಹಾಂ.